ಈ ಕೇಸಿನ ಹೊರಗಡೆ ಬಂದಿದೆ ಅಂತ ಹೇಳ್ತೀನಿ ಕೇಸಿನ ಹೊರಗಡೆ ಬಂದರಲ್ ಅದೇ ಎಲ್ಲದ ಎಲ್ಲದಕ್ಕಿಂತ ಹೆಚ್ಚಾಗಿ ನ್ಯಾಯದ ಮೇಲೆ ಎಲ್ಲರಿಗೂ ಒಂದು ನಂಬಿಕೆ ಹೋಗ್ತದೆ ಅಂತ ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ನಾವು ಜಡ್ಜ್ ಮಾಡೋದ್ರಲ್ಲಿ ನಮ್ಮ ನಾವೇನ್ ಮಾಡ್ತ ಮನೆಗೆ ಹೋಗ್ಬೇಕು ಚಾನೆಲ್ ಆನ್ ಮಾಡ್ಕೊಳ್ಬೇಕು ನಿಮ್ ನ್ಯೂಸ್ ನೋಡ್ತಾ ಇರಬೇಕು ಏನೇನ್ ಹೇಳ್ತಾ ನೋಡ್ಬಿಟ್ಟು ನಾವು ಏನೇನ್ ಮಾಡಬಾರ್ದು ಅಂತ ಕಲಿತಾ ಇರ್ಬೇಕಮ್ಮ ಇಂಥದ್ರಲ್ಲಿ ನಿಲುವು ನಿಲುವು ಬೆಳವಣಿಗೆ

ಬೇರೆ ರೀತಿಯ ಹತ್ರ ಸಿಗೋದು ಸಾಧ್ಯವೇ ಅಲ್ಲ ಒಳ್ಳೆ ಸಿನ್ಮಾ ಮಾಡ್ತಾ ಇರೋದು ಮಾಡ್ತೀವಿ ನಾವೆಂಥ ಸಿನ್ಮಾ ಮಾಡಿದ್ರೆ ಜನ ಬರ್ತಾಳೋ ಹೇಳೋಕ್ಕಾಗಲ್ಲ ಇಂಥವ್ರು ಸಿನ್ಮಾ ಮಾಡಿದ್ರೆ ಮಾತ್ರ ಜನ ಬರ್ತಾಳೋ ಮಾಡ್ತಾ ಇರೋಲ್ಲ ಪ್ರಯತ್ನ ಮಾಡಿ ಬಳಿ ಒಂದು ಕೋವಿಡ್ ಬಂದಾಗ ಏನು ಎಲ್ಲರೂ

ಪ್ರಕರಣ ಕೂಡ ಆಗುತ್ತೆ ಅದರಲ್ಲಿ ಸುಮಾರು ಒಂದು ಹದಿನೇಳು ಜನನ ಅರೆಸ್ಟ್ ಕೂಡ ಮಾಡ್ತಾರೆ ಅದು ಕನ್ನಡ ಚಿತ್ರಕ್ಕೆ ಒಂದು ಕಪ್ಪು ಚಿಕ್ಕ ಆಗಿದೆ ಇವಾಗ ಎಲ್ಲೆಡೆ ಅದ್ರ ಬಗ್ಗೆ ಚರ್ಚೆಗಳಾಗುತ್ತಿದೆ ಇದು ದರ್ಶನವ್ರು ಕೂಡ ಅರೆಸ್ಟ್ ಆಗಿರ್ತಕ್ಕಂಥದ್ದು ಅವರು ಕೂಡ ಕಾನೂನಿನ ಬಲೆಯಲ್ಲಿ ಏನೇನು ಕಾನೂನಿನ ಬಲೆ ನಾನು ಕಾನೂನಿಂದ ಬಲೆ ಅಂತ ಬರ್ತಾ ಇದ್ದಿಲ್ಲ ಕಾನೂನಿನ ಬಲೆ ಅನ್ನೋದು ಕಾನೂನು ಕೇಳಿದ್ದೀನಿ ಕಾನೂನಿನ ಬಲೆ ಏನಂದ್ರೆ ಕಾನೂನು ಬಗ್ಗೆ ನಾವು ಮಾತಾಡಬೇಕಾದ್ರೆ ನಾನು ಈಗ ಈ ವಿಚಾರ ತಗೊಂಡಿದ್ದಾನೆ ಯಾವತ್ತೂ ಇವಾಗ ನಾವು ಮಾಧ್ಯಮ ಅಂತ ಹೇಳ್ಬೋದು ನೃತ್ಯ ಮಾಧ್ಯಮದ ಬಲೆ ಅಂದರೆ ತಪ್ಪಾಗಲ್ಲ ಹಾಗೆ ಕಾನೂನು ಅಂತ ಹೇಳ್ಬೋದು ಕಾನೂನಿಂದ ಬಲೆ ಅಂದರೆ ತಪ್ಪಾದಂಥ ನಷ್ಟೇ ಬೇರೆ ಬೇರೆನಿಲ್ಲ ನನಗೆ ಗೊತ್ತಿರೋದು ದೃಷ್ಟೇನೇ ಈಗೇನು ತೋರಿಸ್ತಾ ಇದ್ದೀರೋ ನಮಗೆ ನಾವು ಅದರಿಂದಲೇ ನಾವು ನೋಡ್ತಾ ಇದ್ದೀವಿ ತಿಳ್ಕೊತಾ ಇದ್ದೀವಿ ವಿಚಾರಕ್ಕೆಲ್ಲ ತಿಳ್ಕೊತಾ ಇದ್ದೀವಿ ಇದರಲ್ಲಿ ಅರ್ಥ ಅರ್ಥಾರ್ಥದ್ದು ಒಂದೇನಂತಂದರೆ ಮಾಧ್ಯಮ ಆಗಿ ಪೊಲೀಸಿಗೆ ಬಂದಿದ್ದವರಿಗೆ ಬಹಳ ಬಹಳ ಒಂದು ನಮ್ಮ ಪ್ರಯತ್ನಗಳನ್ನು ಹಾಕಿ ಕೆಲಸಗಳು ಮಾಡಬೇಕು ವಿಚಾರ ತುಂಬ ಓದಬೇಕಾಗುತ್ತದೆ ಏನಂದರೆ ತುಂಬ ಕೆಲಸ ಮಾಡಲಾಗಿದೆ ನಾನು ಅದನ್ನು ಎರಡನೇ ಮಾತೆ ಇದಕ್ಕಿಂತ ಹೆಚ್ಚಾಗಿ ಮನೆ ಗೊತ್ತಿರೋ ಹಾಗೆ ಇತ್ತೀಚಿನ ನಿಮ್ಮ ಮೀಸರ್ ನೋಡಿದ ನಾವು ಸಿ ಎಂ ಅವರು ಹಠ ಹೇಳ್ಬಿಟ್ಟಿದ್ದಾರೆ ಇದಕ್ಕೆ ಅನ್ಬೋದ ನನ್ನ ಪ್ರಕಾರ ನಮ್ಮ ಕರ್ನಾಟಕದ ಒಂದು ದೊಡ್ಡ ಮಾಧ್ಯಮದವರು ಮೋರಿಸಿಕೋದೇನು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀರಾಗ ನನ್ನಕ್ಕೆ ನನಗೆ ಬೇಕಾಗಿ ನಾವು ಸಾ ಕಾಮನ್ ಮ್ಯಾನಾಗಿ ಸಿಗ ಕಲಾವಿದರ ಹೆಸರಾಗಿ ಇನ್ನೂ ಬರೆಸ್ತಕ್ಕಲ್ಲ ಸಿಗುತ್ತೆ ನನಗೆ ಬರೋದೇನಂತಂದರೆ ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋದು ತಪ್ಪಾಗುತ್ತೆ ವಿರುದ್ಧವಾಗಿ ಮಾತಾಡೋದು ತಪ್ಪಾಗುತ್ತೆ ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಎಲ್ಲೋ ಪಾಪ ಓಡಾಡ್ಕೊಂಡು ಆ ರಸ್ತೆ ಹತ್ರ ಬಿದ್ದಿದ್ದರು ಭಾಳ ಬದುಕಬೇಕಾದ ರೇಣಿತಾ ಸ್ವಾಮಿ ಅವ್ರಿಗೆ ನ್ಯಾಯ ಸಿಗಬೇಕು ಸಿಗ್ಬೇಕಾಗಿಲ್ಲ ಮಗು ನ್ಯಾಯ ಸಿಗಬೇಕು ಎಲ್ಲದಕ್ಕಿಂತ ಹೆಚ್ಚಾಗಿ ನ್ಯಾಯದ ಮೇಲೆ ಒಂದು ನಂಬಿಕೆ ಹುಟ್ಟಬೇಕು ಅಂತ ಇದಕ್ಕೆ ಒಂದು ಒಳ್ಳೆ ನ್ಯಾಯ ಆಗಬೇಕು ಇಷ್ಟು ಬಂದೆ ಬರ್ತು ನಮಗೆ ನೀವು ತೋರಿಸಿರೋದು ನಮ್ಗೆ ಬರ್ತು ನಮ್ಮ ಏನು ನಾವು ನೋಡ್ತೀವಿ ಆ್ಯಕ್ಚುಲಿ ಪ್ರತಿಯೊಂದು ನಮಗೇನು ವಿಚಾರ ಗೊತ್ತಿದ್ದೀವೋ ನಾವೇನು ಸ್ಟೇಷನ್ ಆಗಿಲ್ಲ ನಾವೇನು ಯಾವ ಸ್ಥಳದಲ್ಲೂ ಇಲ್ಲ ನೀವೇನು ತೋರಿಸ್ತಾ ಇದ್ದೀವಿ ನಿಮಗೆ ನೋಡ್ತಾ ಇದ್ದೀವಿ ಭಾಳ ಸ್ಪಷ್ಟತೆ ಹೇಳ್ತೇನೆ ಆಕ್ರೋಶ ಎವ್ರಿ ಬಾಡಿ ಇಸ್ ಹಾಟ್ ಗ್ರೋಸ್ ಔಟ್ ಟು ದಟ್ ಫ್ಯಾಮಿಲಿ ಆ್ಯಂಡ್ ನಾಟ್ ಓನ್ಲಿ ದಟ್ ಫ್ಯಾಮಿಲಿ ಹಾಂ ಏನೋ ಸರ್ ಅದೇನೋ ಸರಿ ಕಾಣಿಸ್ತಾ ಇಲ್ಲ ಅದು ದ ಹೋಲ್ ಅಟ್ಮಾಸ್ಫಿಯರ್ ಆ್ಯಂಡ್ ಇದಕ್ಕಿಂತ ಹೆಚ್ಚಾಗಿ ಚಿತ್ರರಂಗಕ್ಕೆ ಒಂದು ನ್ಯಾಯ ಸಿಗಬೇಕಾಗಿದೆ ಸರ್ ಕಾರಣ ಏನಂತಂದರೆ ಯಾವುದೋ ಚಿಕ್ಕ ಚಿಕ್ಕ ವಿಚಾರ ಯಾವ್ದಾವುದೋ ವಿಚಾರಗಳು ನಡೀತಾ ಇರೋದೇನಿದೆ ಚಿಕ್ಕ ಚಿಕ್ಕ ವಿಚಾರಗಳು ನಾನು ಹೇಳ್ತಾ ಇರೋದು ಹಿಂದೆ ಅಂತ ತೊಗೋದಿಲ್ಲ ಪ್ರತಿ ಟೈಮಲ್ಲೂ ಚಿತ್ರರಂಗದ ಮೇಲೆ ಎಲ್ಲಾರು ಹೋಗಿ ಬರ್ತಾ ಇರತ್ತೆ ಜನ ಬರಲಿಲ್ಲ ಅಂದರೆ ಚಿತ್ರರಂಗ ಸಿನಿಮಾ ಚೆನ್ನಾಗಿರೋ ಚಿತ್ರರಂಗ ಅದಕ್ಕೆ ಎಲ್ಲದಕ್ಕೂ ಇವಾಗ ಗಡಿ ಥರ ಸಿಚುವೇಷನ್ನ ನೋಡೋಕೋ ಐ ತಿಂಕ್ ಚಿತ್ರರಂಗಕ್ಕೆ ಒಂದು ಕ್ಲೀನ್ ಸಿಕ್ಕಬೇಕಾಗಿದೆ ಕಲಾವಿದರು ಪ್ರತಿಯೊಬ್ಬರಿಗೂ ತುಂಬ ಇದ್ದಾರೆ ಚಿತ್ರರಂಗ ಅಂದರೆ ಒಬ್ಬರಿಬ್ಬರಿಂದಲ್ಲ ಏನಾಗಿದೆ ಎಲ್ಲದಕ್ಕೂ ಒಂದು ತೀರ್ಮಾನ ಸಿಕ್ಕಿ ಕರೆಕ್ಟಾಗಿರೋ ಯಾರ ಆರೋಪಿಗಳು ಅಂತ ಕರೆಕ್ಟಾಗಿ ಯಾವ ರೀತಿ ತೀರ್ಮಾನ ಮಾಡ್ತಾರೋ ಅದೆಲ್ಲ ಸೇರಿ ಒಂದು ನ್ಯಾಯ ಸಿಕ್ಕ ಎಲ್ಲದಕ್ಕೂ ಹೆಚ್ಚಾಗಿ ಚಿತ್ರರಂಗನೂ ಅಷ್ಟೇ ಖುಷಿ ಪಡ್ತಾರೆ ಯಾಕಂದರೆ ಸರ್ ಈಗ ಒಂದು ಅಲೆ ಎದ್ದಿದೆ ಅಂದರೆ ಚಿತ್ರದಂಗದಿಂದ ದರ್ಶನ್ ಅವರನ್ನ ಪ್ಯಾನ್ ಮಾಡಿ ಅವರ ಸಿನಿಮಾಗಳು ರಿಲೀಸ್ ಮಾಡಬಾರ್ದು ಒಂದು ಕಡೆ ಮತ್ತೆ ಅವರು ಮುಂದಿನ ಕಡೆ ಈಸ್ ಆದ ಬಳಿಕ ಬೇರೆ ಯಾವುದೇ ಸಿನಿಮಾಗಳಲ್ಲಿ ನಟಿಸಬಾರ್ದು ಅಂತಕ್ಕಂಥದ್ದು ಒಂದು ಅಲೆ ಇದೆ ಇದ್ರ ಬಗ್ಗೆ ನಿಮ್ಮ ಅರಿ ಯಾಕಂದ್ರೆ ನೀವು ಯಾವತ್ತೂ ದರ್ಶನ್ ಅವ್ರನ್ನ ಕಲ್ಕೊಂಡಿಲ್ಲ ಅಂದರೆ ಇಲ್ಲೂ ಅವ್ರ ಬಗ್ಗೆ ಸಾಫ್ಟಾರ್ಸ್ಕೊಂಬ್ತಾ ಇದ್ರ ನೀವು ಅವ್ರ ಒಟ್ಟೊಟ್ಟಿಗೆ ಇಲ್ಲ ಅಂತ ಕೂಡ ಯಾವತ್ತೂ ಅವ್ರ ಬಗ್ಗೆ ಮಾಡ್ತಾ ಇಲ್ಲ ಹಾಗಾಗಿ ಈ ಬಗ್ಗೆ ಏನಾಗುತ್ತೆ ನೀವು ಹೇಳಿದ್ರು ಏನಂದ್ರೆ ಈ ಕೇಸಿಂದ ಹೊರಗಡೆ ಬಂದರೆ ಅಂತ ಕೇಸಿಂದ ಹೊರಗಡೆ ಬಂದ್ರೆ ನೀವು ಪ್ಯಾನ್ ಬ್ಯಾನ್ ಬರೋದೇ ಬಂದಿಲ್ಲ ಅಂದ್ರೆ ಬ್ಯಾನ್ ಅಲ್ಲದ್ ಬರೋದೇ ಪಾಯಿಂಟ್ ಅದಲ್ಲ ಬ್ಯಾನ್ ಇಂಪಾರ್ಟೆಂಟ್ ಅಲ್ಲ ನೀವು ವಾಟ್ ಇಸ್ ಮೋರ್ ಇಂಪಾರ್ಟೆಂಟ್ ಜಸ್ಟಿಸ್ ಇಲ್ಲಿ ಏನಾಗುತ್ತೆ ನೀವು ಚೇಂಬರ್ ಅಲ್ಲಿ ನಮ್ಮ ಬಿಗಿ ಎಲ್ಲರೂ ಹೋಗಿ ಅವ್ರ ಒತ್ತಡ ಹಾಕಿದಾಗ ಏನ್ ಹೇಳ್ಕೊಂಡು ಕೆಲವು ವಾರಗಳಿಂದ ಕೆಲವು ಗಿಡಗಳಿಗಿಂದ ನನ್ನ ಮೇಲೆ ಬ್ಯಾನ್ ಬ್ಯಾನ್ ಅಂತ ಎಲ್ಲ ಇದು ಮಾಡ್ತಾರೆ ಬ್ಯಾನ್ ಅಂದ್ರೆ ಏನಾದ್ರೆ ಪಾಯಿಂಟ್ ಅದಲ್ಲ ಏನ್ ನ್ಯಾಯ ಅನ್ನೋದು ಮಾಡಿ ಚೇಂಬರ್ ಇರೋದು ಅಲ್ಲಿರೋ ಖಿತ್ರ ಅಲ್ಲಿರೋ ನನಗೆ ಹೋಗ್ಬೇಕಾಗಿ ನ್ಯಾಯ ಮಾಡಿಕ್ಯಾನ್ ಅನ್ನೋದು ನಮ್ಮ ವರ್ಡ್ ಅಲ್ಲ ಬಟ್ ನನ್ನ ಕಾನ್ಸಂಟ್ರೇಷನ್ ಆಗಿ ಪ್ರತಿಯೊಬ್ಬರು ಇಚ್ಛೆ ಚೇಂಬರ್ನಲ್ಲಿನ ಮತ್ತು ಹಿರಿಯರು ಬಂದ್ಬಿಟ್ಟು ಇದಕ್ಕೆ ತಾಗ ಹೊರಡಲ್ಲ ಇರೋದು ನ್ಯಾಯ ಎಲ್ಲರೂ ದುರ್ಗಿನಾಕು ನೋಡ್ತಾ ಇರೋದು ಪೊಲೀಸ್ ನೋಡಿ ಹೇಗೆ ಕೆಲಸ ಮಾಡ್ತಿದ್ದಾರೆ ನೀವು ಮಾಧ್ಯಮ ನಂತರದೇ ಕೆಲಸ ಮಾಡ್ತಾಯಿದ್ದೀರಿ ನಾಳೆ ಕೋರ್ಟಿಗೆ ಬರೋದು ಅಲ್ಲೇ ನಡೆಸಿದಿರೋದು ಇಂಪಾರ್ಟೆಂಟ್ ಅಲ್ಲ ಇದು ತುಂಬ ಸೆಕೆಂಡ್ರಿ ಇವಾಗ ನೀನು ನಮ್ಮೆಲ್ಲರಿಗಿಂತ ನೋವು ಕೊಡುವಂಥ ವ್ಯಕ್ತಿಗಳು ಕುಟುಂಬದ ಹೊರಗಡೆ ಅವ್ರಿಗೆ ನ್ಯಾಯ ಆಗ್ತದೆ ಕಾನ್ಸಂಟ್ರೇಷನಲ್ಲಿ

ಆಸ್ಪತ್ರೆ ಉಂಟು ಆಸ್ಪತ್ರೆ ಹೋದಾಗಲೂ ಇದೇನೋ ನೋವು ಬರ್ತಾರೆ ಆಗಬೇಕಂತ ನಾವು ಬೇಡ್ಕೊಂಡು ಹೋಗೋದು ಅದು ಆಗಲಿರಲಿ ಅದು ಅಷ್ಟೇ ಆಗದೆ ಇರಲಿ ಅಂತ ನಾನು ರಿಪೋರ್ಟ್ ಬಂದಾಗ ಅದಲ್ಲ ಖುಷಿ ಖುಷಿಯಾಗಿ ಮನೆಗೆ ಹೋಗ್ತೀನಿ ಆಗಿದೆ ಅಂತ ಬಂದಾಗ ಏನು ಮಾಡಬೇಕಾಗುತ್ತೆ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ನಾನು ಸಿ ಜಸ್ಟಿಸ್ ಬೇರೆ ಫ್ರೆಂಡ್ಶಿಪ್ ಬೇರೆ ರಿಲೇಷನ್ಶಿಪ್ ಬೇರೆ ಏನಂತೇಳಿ ನಾನು ಇವತ್ತಿಂದ ನಾನು ಯಾವತ್ತಿಂದ ಯಾರ ಬಗ್ಗೆ ಏನೇನು ಮಾತಾಡೋದು ನನಗೆ ಬೇಕಾಗಿತ್ತು ಚಿತ್ರರಂಗದಲ್ಲಿ ಅಂದಾಗ ಈ ಚಿತ್ರರಂಗ ನಾನು ಆಗಿರೋದು ನಮ್ಮ ಚಿತ್ರರಂಗದ ನಾನು ಒಂದು ಕಪ್ಪು ಬರೋದು ನಮಗೂ ಇಂಟ್ರೆಸ್ಟ್ ಇಲ್ಲ ನಮಗೆ ಇಷ್ಟ ಇಲ್ಲ ತುಂಬ ಜನ ಸೇರಿ ತ್ಯಾಗಗಳನ್ನ ಮಾಡಿ ದುಡ್ದಿದ್ದಕ್ಕೆ ಕನ್ನಡ ಚಿತ್ರರಂಗ ಇವತ್ತು ಬಂದಿತ್ತು ಎಷ್ಟೋ ವರ್ಷಗಳ ಇತಿಹಾಸ ಇದೆ ಯಾವುದೋ ಒಂದರಿಂದ ಹೆಸರಾಗುತ್ತೆ ತಪ್ಪಾಗುತ್ತೆ ಅದಕ್ಕೆ ನಮಗೆಲ್ಲರ ಆಸೆ ಆದಷ್ಟು ಬೇರೆ ನ್ಯಾಯ ಸಿಗುತ್ತೆ ನಿಮ್ಮಷ್ಟೇ ಖುಷಿ ನಾವು ಮಾಡ್ತೀವಿ ಅಕಸ್ಮಾತ್ ಆರೋಪಿಗೆ ಆರೋಪಿ ಯಾರು ಅಂತ ಹೇಳೋದಕ್ಕೆ ಅಂತ ಒಬ್ಬರು ಕೂತ್ಕೊತಾರೆ ಅದಕ್ಕೆ ನಾವು ತಲೆ ಬಾಳಬೇಕಾಗುತ್ತೆ ಇಷ್ಟು ಕರೆಕ್ಟ್ ಇಲ್ಲಿ ಕೂತ್ಕೊಂಡು ನಾವು ಜಡ್ಜ್ ಮಾಡೋದರಲ್ಲಿ ನಮ್ಮ ಜೂರುಡಿ ಅಂತ ಕೆಲಸ ಅಂಶ ಇಲ್ಲಿ ನನಗೆ ಗೊತ್ತಿರೋದು ನನ್ನ ಕಣ್ಣು ಮುಂದೆ ಬರೋದೆ ಆ ಫ್ಯಾಮಿಲಿ ಬರುತ್ತೆ ಸೊ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿರೋದ್ರಿಗೆ ಯಾರೇ ಆಗಿರಲಿ ಅವ್ರು ಹಂಡ್ರೆಡ್ ಪರ್ಸೆಂಟು ಯಾರಿಗೆ ಇವಾಗ ಇವರೇ ಅವರು ಹತ್ರ ಹೇಳೋದಕ್ಕೆ ಯಾರು ಅವ್ರೆ ಅಂಶ ಸರ್ ಇಡೀ ಕರ್ನಾಟಕ ಸುದೀಪ್ ಅವರನ್ನ ಅಭಿನಯ ಚಕ್ರವರ್ತಿ ಅಂತ ತುಂಬ ಪ್ರೀತಿಯಿಂದ ಗೌರವದಿಂದ ಕಾಣುತ್ತೆ ಬಿಕಾಸ್ ಆಫ್ ನೀವು ಮಾಡೋಂಥ ಸಿನಿಮಾಗಳು ನಿಮ್ಮ ನಡೆ ನುಡಿ ಎಲ್ಲವೂ ಒಂದು ಮ್ಯಾಟರ್ ಆಗುತ್ತೆ ನಿಮಗೆ ಚಿತ್ರದುರ್ಗ ಅಂದಾಗ ಸ್ವಲ್ಪ ಮನಸ್ಸಿಗೆ ಅಗ್ರವಾದಂತಹ ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಅಲ್ಲಿ ಮಾಡಿ ರಾಷ್ಟ್ರಭಾಗ ಚಿತ್ರದುರ್ಗದ ಮೂಲದ ವ್ಯಕ್ತಿಗಳು ತೀರ್ಕೊಂಡಿದ್ದಾರೆ ಸಾಕಷ್ಟು ಕೇಳಿ ಇಲ್ಲಿ ಒಂದು ಜೀವ ಹುಟ್ಟಿತು ಇಲ್ಲ ಒಂದು ಜೀವ ಹೋಯ್ತು ಅಂದಾಗ ಇಂಥ ಊರಲ್ಲಿ ಹುಟ್ಟಿದ್ರೆ ಮಾತ್ರ ಅದನ್ನು ಜಾಸ್ತಿ ಸಂಭ್ರಮಿಸ್ತೀನಿ ಇಲ್ಲ ಇಂಥ ತಿಂಗಳಿಗೆ ಮಾತ್ರ ಹೋಯಿತು ಅಂದರೆ ನಾನು ಜಾಸ್ತಿ ದುಃಖ ವ್ಯಕ್ತಪಡ್ತೀನಿ ಅಂತ ಅಲ್ಲ ಸರ್ ನಾನು ಮಕ್ಕಳಿಗೆ ಕರ್ನಾಟಕದ ಮೂಲೆ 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 ಮಾತಾಡೋದು ನಾನು ಸೇರಿಸಿ ನಾವು ನಾವು ಮೊನ್ನೆ ಅಷ್ಟೇ ಒಂದು ಊರಲ್ಲಿ ಹೋದಾಗ ನಾನು ಹೇಳಿದೆ ಅವರು ತುಳುನಾಡು ತುಳುನಾಡು ಅನ್ಬೇಕಾದ್ರೆ ನಾನೇ ರೀತಿಯನ್ನು ಹೇಳಿದ್ದಲ್ಲ ಸರ್ ನಮಗೆ ಹೊರಗಡೆ ಮಾಡ್ಕೊಡೋಲ್ಲ ಹಾಗಲ್ಲ ಸರ್ ಚಿತ್ರದುರ್ಗ ಊರಾಗಲಿ ಶಿವಮೊಗ್ಗ ಊರಾಗಲಿ ಪ್ರತಿಯೊಂದು ಕರ್ನಾಟಕದಲ್ಲಿರೋ ಊರು ನಮ್ಮ ಪ್ರೀತಿಯಾದಂಥ ಸ್ಥಳ ಇರ್ಬೋದು ಆದರೆ ಕರ್ನಾಟಕದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕನ್ನಡಿಗ ಅಂದಮೇಲೆ ಅವ್ರಿಗೆ ಅಭಿವೃದ್ಧಿ ಆಗ್ತದೆ ಅವ್ರಿಗೆ ಅನ್ಯಾಯ ಆಗಿದ್ಮೇಲೆ ಯಾವ ಊರು ಅಂತ ಮಾಡೋಕ್ಕಾಗಲ್ಲ ಸರ್ ಪ್ರತಿ ಊರಲ್ಲಿ ಯಾರೇ ಆದ್ಮೇಲೆ ಅವ್ರಿಗೆ ನ್ಯಾಯ ಅಂತ ನಮ್ಮ ಭಾಷೆ ಸರ್ ಕೊನೆಯದಾಗಿ ಪಬ್ಲಿಕ್ ಲೈಫಲ್ಲಿ ಇರ್ತಕ್ಕಂತಹ ಸೆಲೆಬ್ರಿಟಿಗಳು ಎಸ್ಪೆಷಲಿ ದೊಡ್ಡವರು ಅನ್ಸ್ಕೊಂಡವರು ತುಂಬ ಜಾಗರೂಕವಾಗಿರಬೇಕಾಗುತ್ತೆ ಅವ್ರು ಏನೇ ಒಂದು ಸ್ಟೆಪ್ ಹಾಕೋದು ಅವ್ರನ್ನ ಸಾಕಷ್ಟು ಜನ ನೋಡ್ತಾ ಇರ್ತಕ್ಕಂಥ ಕಣ್ಣುಗಳಿರ್ತೀವಿ ಲಕ್ಷಾಂತರ ಕಣ್ಣುಗಳು ಪಠ್ಯಂತರ ಕಣ್ಣುಗಳು ಸೊ ಈ ನಿಟ್ಟಿನಲ್ಲಿ ಒಂದಷ್ಟು ಜನಕ್ಕೆ ಒಂದು ಕಿವಿ ಮಾತಾಡೋದು ಸರ್ ಅದಕ್ಕೆ ನಾನು ತುಂಬ ಚಿಕ್ಕವರು ಸರ್ ಆರೆ ಇಲ್ಲಿ ಡಿ ಬೆಳಗಾದರೆ ತಪ್ಪು ಮಾಡ್ತಾ ಇರ್ತೀನಿ ಮನೆ ಬಯಸ್ಬೇಕಾಗಿ ಸೊ ಈಗ ಯಾರು ನಾವು ಸೆಲೆಬ್ರಿಟಿಗಳು ಅಂತ ಕಷ್ಟವಾದರೆ ಕೆಲವರು ಯಾರು ಕೇವಲವಾದಿಗಳು ಟೀ ಟು ಮಾಸ್ ರೆಡಿ ಅಂತ ಮಾಡೋದೆಲ್ಲ ಸರಿಯೇ ಮಾಡಬೇಕು ಅನ್ನೋದು ಅಂತ ಒಂದು ಪ್ರೆಷರು ನಾವು ಹಾಕ್ಬಿಟ್ಟಿ ಯಾಕಂದರೆ ತಪ್ಪುಗಳು ಮಾಡೋನೇ ಮನುಷ್ಯ ಶಾಪ್ಗಳು ಕೊಡೋನೇ ಇರೋ ಸರ್ ಕಲ್ಯಾಣ ಮುಂದೋ ಓಕೆ ಕಲಸೋದ ಕೆಲಸಗಳು ಬಂದಿರೋದು ಕಲಿ ಸರ್ ಈಗ ಸರ್ ಈಗ ವೇದಿಕೆ ಮೇಲೆ ಕಾರ್ತಿಕ್ವಾಗ ಒಂದು ಒಳ್ಳೆ ಕಿವಿ ಮಾತು ಹೇಳಿದ್ರೆ ಹೀರೋಗಳು ಹೀರೋಗಳು ಹೀರೋಗಳಾಗಬಾರ್ದು ಅಂತ ಹೀರೋಗಳು ಹೀರೋ ಆಗಬಾರ್ದು ಕೇಳಿ ಕಾಯ್ತಂದ್ರು ಹೀರೋ ಆಗೋದು ಯಾವ್ದು ಆಗೋ ಹೀರೋ ಆಗಬಾರದು ಫೈನಲ್ ಚಿತ್ರೋದ್ಯಮ ಏನು ನಿಲುವು ತಗೋಬೇಕು ಅಂತ ನಿಮ್ಗೆ ಸರ್ ಚಿತ್ರೋದ್ಯಮಕ್ಕೆ ಏನು ನಿಲ್ಲವೂ ಸಿಗೊಂತೀರ ಅಂತ ದಯವಿಟ್ಟು ಕೇಳಬೇಡಿ ಎಲ್ಲ ನಾವೆಲ್ಲರೂ ಎಷ್ಟು ಜೋಕ್ಸ್ ಆಗಿದ್ದೀವಿ ಅಂದ್ರೆ ಯಾರೋ ಒಬ್ರು ಬರ್ತಾರೆ ನಮಗೆ ಸಿಕ್ಕಾಪಡೆ ಹೊಡಿತಾ ಇದಾರೆ ಇವರು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇನ್ನೊಬ್ಬರು ಮನೆಗೆ ಹೋಗ್ತಾರೆ ಅವರಿಗೆ ಸಪೋರ್ಟ್ ಕೇಳ್ತಾರೆ ಅವರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ ಸಪೋರ್ಟ್ ಮಾಡಿದವ್ರು ಗೂಮೆಗಳ ತರ ಕಾಣಿಸ್ತಾರೆ ಪಾಠ ಮುಗೀತು ನಾವೇನ್ ಮಾಡಬೇಕು ಮನೆಗೆ ಹೋಗ್ಬೇಕು ಚಾನಲ್ ಆನ್ ಮಾಡ್ಕೊಳ್ಬೇಕು ನೀವ್ ನ್ಯೂಸ್ ನೋಡ್ತಾ ಇರ್ಬೇಕು ಏನೇನ್ ಹೇಳ್ತಾ ನಾವ್ ಏನೇನ್ ಮಾಡಬಾರ್ದು ಅಂತ ಕಲಿತಾ ಇರ್ಬೇಕು ಇಂಥದ್ರಲ್ಲಿ ನಿಲುವು ನಿಲುವು ಈ ಹಿಂದಿನ ನಟ ಜಗ್ಗೇಶ್ ಅವರನ್ನ ಬ್ಯಾನ್ ಮಾಡಿದಾಗ ಅಣ್ಣ ಅವರೊಂದ್ ಮಾತಾರೆ ದಯವಿಟ್ಟು ಚಿತ್ರರಂಗದಲ್ಲಿ ಬ್ಯಾನ್ ಏನಾದ್ರು ಅಣ್ಣ ಹೇಳಿದ್ರು ಪರವಾಗಿಲ್ಲ ವಿರುದ್ಧವಾಗಿ ಮಾತಾಡೋಷ್ಟು ನಾನು ಆಕ್ಚುಲಿ ಹುಟ್ಟೇ ಇಲ್ಲ ಜಗೀಶ್ ಸಹೋದರ ಸಹೋದರರು ಅವ್ರಿಗೆ ನಮ್ಕಿನ್ನ ಚೆನ್ನಾಗಿ ತಿಳುವಳಿಕೆ ಇದೆ ಅಂಡ್ ಇನ್ನೊಂದು ನಾಡಿನಿ ಜಾಗದಲ್ಲಿ ಕೈ ಹಾಕಿದ್ರೆ ಏನು ಮಾತಾಡಬೇಕು ಹೆಂಗೆ ಸ್ಕೇಪ್ ಆಗಬೇಕು ಅಂತ ಅವ್ರಿಗೆ ನಮ್ಕಿನ್ನ ಚೆನ್ನಾಗಿ ಗೊತ್ತಿದೆ